ಕೊಬ್ಬರಿ ಹೋಳಿಗೆ ಮಾಡಲು ಬೇಕಾಗಿರುವಂಥ ಸಾಮಗ್ರಿಗಳು: ಮೊದಲಿಗೆ ಕೊಬ್ಬರಿನ ನೀಟಾಗಿ ಹೆಚ್ಕೊಂಡು ತೊಳ್ಕೊಬೇಕು. ತೊಳ್ಕೊಂಡಾದ್ಮೇಲೆ ಅದನ್ನು ಮಿಕ್ಸಿ ಬೌಲಿಗೆ ಹಾಕಿ ಮಿಕ್ಸಿನ ಮಾಡ್ಕೋಬೇಕು. ನೀಟಾಗಿ ನುಣ್ಣಗೆ ಮಾಡ್ಕೋಬೇಕು. ಒಂದು 6-7 ಏಲಕ್ಕಿನ ಯೂಸ್ ಮಾಡ್ಕೋಬೇಕು. ಏಲಕ್ಕಿನ ತಗೋಬೇಕು. ನಂತರ ಜಿಂಜರ್ ಪೌಡರ್ನ ತಗೋಬೇಕು. ನೋಡಿ, ನಾನು ಪೌಡರ್ ಇದೆ ಆಲ್ರೆಡಿ, ಆ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇವೆರಡನ್ನೂ ಸೇರಿ ಮಿಕ್ಸಿ ಮಾಡ್ಕೋಬೇಕು. ಬೆಲ್ಲ ಹಾಕಿಬಿಟ್ಟು ಸ್ವಲ್ಪ ಅಂದರೆ ಸ್ವಲ್ಪನೇ ನೀರು ಹಾಕಬೇಕು. ನೀರು ಹಾಕಿದರೆ ಅದು ಉಂಡೆ ಥರ ಇರುತ್ತಲ್ಲ ಬೆಲ್ಲ, ಅದೆಲ್ಲ ಕರಗೋಗಲಿ ಅಂತ ನಾನು ನೀರು ಹಾಕಿದ್ದು. ಅದು ನೀರು ಹೋಗುವಷ್ಟು ನಾವು ಬೆಲ್ಲನ ಕಾಯಿಸ್ಕೋಬೇಕು. ನೋಡಿ, ಕೊಬ್ಬರಿನ ನಾನು ರುಬ್ಬಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟಾಗಿದೆ. 1.5 kg ಅಷ್ಟಿದೆ. ಇದಕ್ಕೆ ನಾನು 1 kg ಅಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ತುಂಬ ಸ್ವೀಟ್ ಆಗುತ್ತೆ ಅಂತ ಅನಿಸಿದರೆ ಸ್ವಲ್ಪ ಬೆಲ್ಲನ ತೆಗಿಬೇಕಾಗುತ್ತೆ. 1 kgಯಲ್ಲಿ ನಾನು 3/4 kg ಅಷ್ಟನ್ನು ಯೂಸ್ ಮಾಡ್ತೀನಿ. ಬೇಳೆ ಆಗಿದ್ರೆ ಬೆಲ್ಲನ ಜಾಸ್ತಿ ಹೀರ್ಕೊಳ್ಳುತ್ತೆ. ಇದು ಕೊಬ್ಬರಿ ಅಲ್ವಾ, ಜಾಸ್ತಿ ಸ್ವೀಟ್ ಆಗಿಬಿಡುತ್ತೆ. ಅದರಿಂದ ನಾನು ಬೆಲ್ಲನ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈಗ ಪಾಕ ರೆಡಿಯಾಗಿದೆ. ಪಾಕ ಅಂದರೆ ಇದೇನೋ ಜಾಸ್ತಿ ಕುದಿಸೋ ಹಾಗಿಲ್ಲ. ನಾನು ಸ್ವಲ್ಪ ನೀರು ಹಾಕಿದ್ನಲ್ವ, ಅದರಿಂದ ಸ್ವಲ್ಪ ಜಾಸ್ತಿ ಕುದಿಸ್ತಿದ್ದೀನಿ. ಫ್ರೆಂಡ್ಸ್, ಈಗ ಪಾಕ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ರುಬ್ಬಿಟ್ಟಿರ್ತಕ್ಕಂಥ ಕೊಬ್ಬರಿನ ಹಾಕ್ತೀನಿ. ನೋಡಿ, ಇದನ್ನು ನೀಟಾಗಿ ಮಿಶ್ರಣ ಮಾಡಬೇಕು. ಹೂರಣ ಹಾಗೆ, ಹೂರಣ ಹೇಗಿರುತ್ತೆ ಬೇಳೆ ಹೂರಣ ಹಾಗೇನೆ ಇದು ಕೂಡ ಚೆನ್ನಾಗಿ ಬೇಯಬೇಕು ಸ್ವಲ್ಪ ಪಾಕದೊಂದಿಗೆ.
ಫ್ರೆಂಡ್ಸ್, ಇದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಇದನ್ನು ಬೇಯಿಸ್ಕೋಬೇಕು. ಯಾಕಂತ ಅಂದರೆ ಇದು ಹೂರಣ ಹಾಗೆ ಸ್ವಲ್ಪ ಅಂಟಂಟು ಥರ ಬರಬೇಕು, ಆವಾಗ ಇದು ರೆಡಿಯಾಗಿರುತ್ತೆ. ಫ್ರೆಂಡ್ಸ್, ಅದು ಹೂರಣ ಹಾಕೋ ಅಷ್ಟರಲ್ಲಿ ನಾವು ಇದನ್ನು ಮೈದಾ ಹಿಟ್ಟನ್ನು ಕಲಸಿಟ್ಕೊಳ್ಳೋಣ ಬನ್ನಿ. ನಾನು ಕೆಳಗಡೆನೆ ಕಲಸೋದು, ಇಲ್ಲೇ ನಂಗೆ ಕಂಫರ್ಟೇಬಲ್ ಆಗುತ್ತೆ. ಯಾವುದಾದ್ರೂ ಪಾತ್ರೆಯಲ್ಲಿ ತಟ್ಟೆಯಲ್ಲಿ ನನಗೆ ಕಲ್ಸೋಕೆ ಅಷ್ಟೊಂದು ಕಂಫರ್ಟೇಬಲ್ ಅನಿಸಲ್ಲ, ಅದರಿಂದ ನಾನು ಕೆಳಗಡೆನೆ ಕಲಿಸ್ತೀನಿ ಹಿಟ್ಟನ್ನು. ಫ್ರೆಂಡ್ಸ್, ಹಿಟ್ಟಿಗೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಶಿನ ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಮಿಶ್ರಣ ಮಾಡ್ಕೋಬೇಕಾಗುತ್ತೆ.
ಈ ಥರ ಕಲಸಿದ್ದೀನಿ. ಸ್ವಲ್ಪ ತೆಳ್ಳಗೆ ಇದೆ, ಸ್ಮೂತ್ ಆಗಿದೆ. ಇದು ಒಂದು ಅರ್ಧ ಗಂಟೆ ಬಿಟ್ಟು ಹೋಳಿಗೆ ಮಾಡ್ಬೋದು. ಎಣ್ಣೆ ಹಚ್ಬಿಟ್ಟು ಇದನ್ನು ಮುಚ್ಚಿಟ್ಬಿಡೋಣ. ಈಗ ಆಗಿದೆ ನೋಡಿ ಫ್ರೆಂಡ್ಸ್, ಇದು ಮೆತ್ತಗೆ ಆಗಿದೆ. ಇದನ್ನು ಸ್ವಲ್ಪ ಹೊತ್ತು ನಾನು ಮುಚ್ಚಿಡ್ತೀನಿ ಪಾತ್ರೆಯಿಂದ. ಹಾಫ್ ಅನ್ ಅವರ್ ಆದ್ಮೇಲೆ ಮಾಡೋದು. ಹೀಗೆ ಕುಕ್ಕರ್ನ ಮುಚ್ಚಿಟ್ಟಿದ್ದೀನಿ. ಈಗ ಹಾಫ್ ಅನ್ ಅವರ್ ಆದ್ಮೇಲೆ ಓಪನ್ ಮಾಡಿ ನಾನು ಒಬ್ಬಟ್ಟನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಹೂರಣ ಆಗಿದೆ ಇದು ನೋಡಿ, ಹೂರಣ ಆಗಿದೆ, ಈ ಥರ ಆಗಿದೆ, ಬಿಸಿ ಬಿಸಿ ಇದೆ. ಇದು ಕೂಡ ಹಾಫ್ ಆನ್ ಅವರ್ ಆಗಲಿ, ತಣ್ಣಗಾಗಲಿ, ಆಮೇಲೆ ಒಬ್ಬಟ್ಟನ್ನ ಸ್ಟಾರ್ಟ್ ಮಾಡೋಣ. ಅಲ್ಲೇ ಇದು ಅಷ್ಟೊಂದು ಚೆನ್ನಾಗಿ ಬೇಯಿಸೋದ್ರಿಂದ ಬೇಗ ಒಬ್ಬಟ್ಟು ಕೆಡಲ್ಲ ಫ್ರೆಂಡ್ಸ್. ಅದರಿಂದ ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ಬೇಯಿಸಿದರೆ ಒಂದು 2 ಡೇಸ್ ಆದರೂ ಇಟ್ಕೊಂಡು ಒಬ್ಬಟ್ಟನ್ನ ತಿನ್ಕೋಬೋದು. ನೋಡಿ ಯಾವ ಥರ ಆಗಿದೆ ಫ್ರೆಂಡ್ಸ್. ಈಗ ಕಾಯಿ ಹೋಳಿಗೆ ರೆಡಿಯಾಗಿದೆ ನೋಡಿ, ನಾನು ಬೇಯಿಸ್ತಾ ಇದ್ದೀನಿ. ಇದು ಆದಮೇಲೆ ಊಟಕ್ಕೆ ರೆಡಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಊಟಕ್ಕೆ ಈ ಥರ ರೆಡಿ ಮಾಡಿದ್ದೀನಿ. ಕಾಯಿ ಹೋಳಿಗೆ ಹೇಗಿದೆ ಅಂತ ಹೇಳಿಬಿಟ್ಟು ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? Okay, bye friends.